ಕೇಳುಗರೆ, ಇಂದಿನ ಆರೋಗ್ಯ ಸಂಚಿಕೆಯಲ್ಲಿ ಮಧುಮೇಹ ಕಾಯಿಲೆಗೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಈ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಆಯುಷ್ನ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಭಾಗದ ವೈದ್ಯಾಧಿಕಾರಿ ಡಾಕ್ಟರ್ ಅರುಣ್ ಪಿಜಿ ಅವರೊಂದಿಗೆ ಸಂದರ್ಶನ.
ಪ್ರೀತಿಯ ಶ್ರೋತೃಗಳೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಆತ್ಮೀಯ ಸ್ವಾಗತ, ಸುಸ್ವಾಗತ. ಶ್ರೋತೃಗಳೇ, ಮಧುಮೇಹ ಅನ್ನುವಂತಹ ಪದ ಕೇಳ್ತಾ ಇದ್ದ ಹಾಗೆ ಸ್ವಲ್ಪ ಭಯ, ಆತಂಕ ಎಲ್ಲವೂ ಕೂಡ ಪ್ರತಿಯೊಬ್ಬರಿಗೂ, ಅಂದರೆ ಆ ರೋಗದ, ಅಂದರೆ ಆ ಮಧುಮೇಹ ಕಾಯಿಲೆ ಬಗ್ಗೆ ಜ್ಞಾನವಿರುವಂತಹ, ಕಾಳಜಿ ಇರುವಂತಹ ಪ್ರತಿಯೊಂದು ಮನಸ್ಸಿಗೂ ಆಗುವಂತಹ ಅನುಭವ ಸಹಜ ಹಾಗೂ ಸಾಮಾನ್ಯ. ಆದರೆ ನಮ್ಮ ಆರೋಗ್ಯಯುತ ಶರೀರಕ್ಕೆ ಮಧುಮೇಹ ಕಾಯಿಲೆ ಹೇಗೆ ಪ್ರವೇಶವನ್ನು ಪಡೆಯುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇದ್ದರೆ ಮಧುಮೇಹ ಕಾಯಿಲೆಯಿಂದ ನಾವು ಸ್ವಲ್ಪ ದೂರ ಆಗಬಹುದು. ಹಾಗೆಯೇ ಅದರ ನಿಯಂತ್ರಣಕ್ಕೆ ನಾವು ಮನಸ್ಸನ್ನು ಮಾಡಬಹುದು. ಮುಂಜಾಗ್ರತೆಯಾಗಿ ಕೆಲವೊಂದು ಚಿಕಿತ್ಸೆಗಳನ್ನು ಅಥವಾ ಆರೋಗ್ಯ ಶೈಲಿಯಲ್ಲಿ ಕೂಡ ಅಥವಾ ಜೀವನ ಶೈಲಿಯಲ್ಲಿ ನಾವು ಬದಲಾವಣೆಯನ್ನು ಮಾಡಿಕೊಳ್ಳೋ ಅಂಥದ್ದು ಅತಿ ಅಗತ್ಯ ಹಾಗೂ ಪ್ರಮುಖವಾದಂತಹ ಸಂಗತಿ ಕೂಡ. ಅಂದ ಹಾಗೆ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಧುಮೇಹ ಕಾಯಿಲೆಗೆ ನ್ಯಾಚುರೋಪತಿ ಮತ್ತು ಯೋಗ ಚಿಕಿತ್ಸೆ ಈ ಕುರಿತಾಗಿ ನಾವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಸ್ಟುಡಿಯೋದಲ್ಲಿದ್ದರೆ ಡಾಕ್ಟರ್ ಅರುಣ್. ಬನ್ನಿ ಮಾತನಾಡಿಸೋಣ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಮೊದಲು ನ್ಯಾಚುರೋಪತಿ ಮತ್ತು ಯೋಗ ಚಿಕಿತ್ಸಾ ಪದ್ಧತಿಯ ಬಗ್ಗೆ ಆಯುರ್ವೇದ ಶಾಸ್ತ್ರದಲ್ಲಿ ಏನಿದೆ?
ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಅಂತೇಳಿದರೆ ನ್ಯಾಚುರೋಪತಿ ಮತ್ತು ಯೋಗ ಅಂತ ಹೇಳುವಂಥ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಮೇನ್ ಆಗಿಬಿಟ್ಟು ನಾವು ಜೀವನ ಶೈಲಿಯ ಬದಲಾವಣೆಗಳು, ಆಹಾರ ಕ್ರಮವನ್ನು ಸರಿಪಡಿಸಿಕೊಳ್ಳುವಂಥದ್ದು, ಅದೇ ರೀತಿಯಾಗಿ ಯಾವ ಥರ ಒಂದು ಜೀವನ ಶೈಲಿಯ ಬದಲಾವಣೆಗಳನ್ನು ಮಾಡಿಕೊಂಡು ದೇಹದ ಆರೋಗ್ಯವನ್ನು ಉತ್ತಮವಾಗಿ ಇಟ್ಟುಕೊಳ್ಳಬೇಕು ಅಂತ ಹೇಳುವಂಥ ಒಂದು ಕ್ವಶನ್ ಬಂದಾಗ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಅಂತ ಹೇಳುವಂಥದ್ದು ಮೊದಲನೇ ಆದ್ಯತೆಯಾಗಿ ಇರ್ತದೆ. ಈ ಒಂದು ಕಾಯಿಲೆಗಳನ್ನು ಕಮ್ಮಿ ಮಾಡಿಕೊಳ್ಳುವ ಒಂದು ಉದ್ದೇಶವನ್ನು ಇಟ್ಕೊಂಡಾಗ.
ಸರ್, ಈಗ ಈ ಒಂದು ಕಾರ್ಯಕ್ರಮದಲ್ಲಿ ನ್ಯಾಚುರೋಪತಿ ಮತ್ತು ಯೋಗ ಚಿಕಿತ್ಸೆ ಇವೆರಡರ ಬಗ್ಗೆ ನಾವು ಮಾತನಾಡುವಾಗ ನ್ಯಾಚುರೋಪತಿಗೂ ಮತ್ತು ಯೋಗ ಚಿಕಿತ್ಸಾ ಪದ್ಧತಿ ಇವೆರಡಕ್ಕೂ ಏನು ವ್ಯತ್ಯಾಸ ಇದೆ?
ಹೌದು, ನ್ಯಾಚುರೋಪತಿ ಅಂತ ಹೇಳಿ ಬಂದಾಗ ನಾವು ಇದರಲ್ಲಿ ಪಂಚಮಹಾಭೂತ ಥಿಯರಿ ಅಂತ ಯೂಸ್ ಮಾಡ್ತೇವೆ. ಪಂಚಮಹಾಭೂತ ಅಂತ ಹೇಳಿದರೆ ನಮ್ಮ ದೇಹ ಐದು ತತ್ವಗಳಿಂದ ಫಾರ್ಮ್ ಆಗಿರುತ್ತೆ. ಸೊ ಆ ಒಂದು ಪಂಚಮಹಾಭೂತಗಳನ್ನು ಸರಿ ಮಾಡಿಕೊಂಡು ನಾವು ಇಲ್ಲಿ ಟ್ರೀಟ್ಮೆಂಟನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಯೋಗ ಪದ್ಧತಿ ಅಂತ ಹೇಳಿ ಬಂದಾಗ ಯೋಗದಲ್ಲಿ ನಾವು ಆ ಪಂಚ ಮಹಾಭೂತದ ಬದಲು ಪಂಚಕೋಶ ಥಿಯರಿ ಅಂತ ಹೇಳ್ತೇವೆ. ಅಂತ ಹೇಳಿದರೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಅದೇ ರೀತಿಯಾಗಿ ಆನಂದಮಯ ಕೋಶ ಅಂತ ಹೇಳುವಂಥ ಐದು ಕೋಶಗಳ ತತ್ವದಲ್ಲಿ ನಾವು ಚಿಕಿತ್ಸೆಯನ್ನು ಕೊಡುವಂಥದ್ದು. ಹಾಗಾಗಿ ಪಂಚಮಹಾಭೂತ ಮತ್ತು ಪಂಚಕೋಶಗಳು ಇದೆರಡು ಕೂಡ ಒಂದಕ್ಕೊಂದು ಸಿಮಿಲರ್ ಆಗಿ ಬರುವ ಕಾರಣ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಒಂದರಿಂದ ಒಂದು ಒಟ್ಟಿಗೆ ಹೋಗುವಂಥ ಅಂತ ಹೇಳಿದ್ರೆ that is two parallel lines. So ಈ ಒಂದು ಪ್ಯಾರಲಲ್ ಲೈನ್ ಆಗಿ ಹೋಗುವಂಥ ಒಂದು ಚಿಕಿತ್ಸಾ ಪದ್ಧತಿ. ಹಾಗಾಗಿ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರುವುದಿಲ್ಲ. ಮೇನಾಗಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಒಂದು ಜೀವನ ಶೈಲಿಯ ಮಾಡಿಫಿಕೇಶನ್, ಅದೇ ರೀತಿಯಾಗಿ ಯೋಗದಲ್ಲಿ ಕೂಡ ಅಷ್ಟಾಂಗ ಯೋಗ ಅಂತ ಹೇಳಿ ಬರುತ್ತೆ. ಅದರಲ್ಲಿ ಮೇನಾಗಿ ಯಮ, ನಿಯಮ, ಆಸನಗಳು, ಅದೇ ರೀತಿಯಾಗಿ ಇನ್ನೂ ಐದು ಬೇರೆ ಬೇರೆ ಡಿವಿಷನ್ಗಳಿದೆ. ಬಟ್ ನಮ್ಮ ಜೀವನ ಶೈಲಿಯ ಬದಲಾವಣೆಗಳು, ಅದೇ ರೀತಿಯಾಗಿ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಬದಲಾವಣೆಗಳನ್ನು ಯಮ ಮತ್ತು ನಿಯಮದಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಪ್ರಕೃತಿ ಚಿಕಿತ್ಸೆ ಅಂತ ಬಂದಾಗ ಕೂಡ ಮೇಯ್ನಾಗಿ ಇರುವಂಥದ್ದು ಆಹಾರ ಪದ್ಧತಿ ಬದಲಾವಣೆಗಳು, ಜೀವನ ಶೈಲಿಯ ನಿರ್ವಹಣೆ ಅಂತ ಹೇಳುವಂಥದ್ದು. ಇದೆರಡೂ ಕೂಡ ಕಾನ್ಸೆಪ್ಟ್ಗಳು ಒಂದಾಗಿರುವ ಕಾರಣ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಅಂತ ಹೇಳುವಂಥದ್ದು ಬೇರೆಯಾಗಿ ಬರುವುದಿಲ್ಲ. ಒಂದೇ ಚಿಕಿತ್ಸಾ ಪದ್ಧತಿಯಲ್ಲಿ ನಾವು ಯೂಸ್ ಮಾಡ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತೇವೆ.
ಅಂದರೆ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ಬೋದಾ?
ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳುವಂಥ ಒಂದು ಇದರಲ್ಲಿ ಹೇಳ್ಬೋದು ನಾವು.
ಹಾಂ, ಹೇಳಬಹುದಾ?
ಹೌದು.
ಈಗ ಶರೀರಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಸೇವನೆ ಅಗತ್ಯ ಅಂತ ಹೇಳುತ್ತೆ ಆಯುರ್ವೇದ ಪದ್ಧತಿ?
ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಮತ್ತು ಆಯುರ್ವೇದ ಪದ್ಧತಿಯಲ್ಲಿ two seers of water per day ಅಂತ ಹೇಳ್ತಾರೆ.
ಹ್ಞೂ
ಅಂತ ಹೇಳಿದ್ರೆ ದಿನಕ್ಕೆ ಮೂರು ಲೀಟರಷ್ಟು ನೀರನ್ನಾದರೂ ಕುಡಿಯುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳುವಂಥದ್ದು ನಾವು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಪದ್ಧತಿಯಲ್ಲಿರುವಂಥ ಒಂದು ಪಂಚತಂತ್ರ ಥಿಯರಿಯಲ್ಲಿ ಹೇಳ್ತೇವೆ.
ಹ್ಞೂ ಹ್ಞೂ ಈಗ ನೀವು ಹೇಳಿದ್ದು ಆರೋಗ್ಯಯುತ ಶರೀರಕ್ಕೆ ಸಂಬಂಧಪಟ್ಟ ಹಾಗೆ.
ಓಕೆ
ಆದರೆ ನಮಗೆ ಮಧುಮೇಹ ಬಂದಿದೆ ಅಂತ ಹೇಳೋದಕ್ಕೆ ಲಕ್ಷಣಗಳು ಬೇಕಲ್ಲ, ಏನು ಹೇಳುತ್ತೆ ಅದರ ಬಗ್ಗೆ ಆಯುರ್ವೇದ ಪದ್ಧತಿ?
ಓಕೆ ಸೊ ಮಧುಮೇಹ ಅಂತ ಹೇಳಿ ಬಂದಾಗ ಪ್ರಕರಸೇನ ಪ್ರಭುತ್ತಂ ಪ್ರಚುರಂ ವರಂ ವರಂ ವಾ ಮೇ ಅತಿ ಮೂತ್ರವೇಗಂ ಕರೋತಿ ಇತಿ ಪ್ರಮೇಹ ಅಂತ ಹೇಳಿದರೆ ಇಲ್ಲಿ ಅತಿಯಾದ ಮೂತ್ರ ಬರುವಂಥದ್ದು. ಅದೇ ರೀತಿಯಾಗಿ ಮೇನಾಗಿ ಯಾವುದೆಲ್ಲ ಸಿಂಪ್ಟಮ್ಸ್ಗಳು ಡಯಾಬಿಟಿಸಲ್ಲಿ ಕಾಣ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಅತಿಯಾದ ಒಂದು ಹಸಿವೆಯಾಗುವಂಥದ್ದು, ಅದು ಒಂದು ರೋಗ ಲಕ್ಷಣ ಅಂತ ಹೇಳ್ಬೋದು. ಮೊದಲನೇ ರೋಗ ಲಕ್ಷಣ ಬಂದಾಗ ಮೂತ್ರ ವಿಸರ್ಜನೆ ಜಾಸ್ತಿ ಆಗುವಂಥದ್ದು. ಅದೇ ರೀತಿಯಾಗಿ ನಾವು ಒಂದು ಬ್ಲಡ್ ಟೆಸ್ಟಿಗೆ ಅಂತ ಹೋದಾಗ ಅಲ್ಲಿ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗಿರುವಂಥದ್ದು, ಇದು ಎರಡನೇ ಒಂದು ರೋಗ ಲಕ್ಷಣ. ಅದೇ ರೀತಿಯಾಗಿ ನೀರಾಡಿಕೆ ಅಂತೇಳಿದರೆ ಬಾಯಾರಿಕೆ ಜಾಸ್ತಿ ಆಗುವಂಥದ್ದು ಕೂಡ ಒಂದು ಸಿಂಪ್ಟಮ್ ಆಫ್ ಡಯಾಬಿಟಿಸ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಆಯಾಸಗೊಳ್ಳುವಂಥದ್ದು ಅಂತ ಹೇಳಿದರೆ ಫೆಟೀಗ್ ಆಗುವಂಥದ್ದು ಕೂಡ ಒಂದು ರೋಗ ಲಕ್ಷಣಗಳು ಅಂತ ಹೇಳ್ತಾರೆ. ಸೊ ಈ ಎಲ್ಲ ಒಂದು ಸಿಂಪ್ಟಮ್ಸ್ಗಳು ಮೇನ್ ಆಗಿಬಿಟ್ಟು ಅತಿಯಾದ ಮೂತ್ರ ವಿಸರ್ಜನೆ, ರಿಪೀಟೆಡ್ ಆಗಿ ಆಗುವಂಥ ಹಂಗರ್ ಇರ್ಬೋದು, ಅಥವಾ ಅತಿಯಾದ ಆಗುವಂಥ ಬಾಯಾರಿಕೆ ಇರ್ಬೋದು, ಅಥವಾ ಅತಿಯಾಗಿ ಆಗುವಂಥ ಒಂದು ಆಯಾಸ ಅಥವಾ ಫೆಟಿಗ್ನೆಸ್, ಈ ಎಲ್ಲ ರೋಗ ಲಕ್ಷಣಗಳು ನಮ್ಮ ಒಂದು ದೇಹದಲ್ಲಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆದಾಗ ಒಬ್ಬ ಮನುಷ್ಯನಿಗೆ ಮಧುಮೇಹ ಬಂದಿದೆ ಅಥವಾ ಮಧುಮೇಹಕ್ಕೆ ಬೇಕಾದಂಥ ಒಂದು ಅಗತ್ಯ ಕ್ರಮಗಳನ್ನು ತಗೊಳ್ಬೇಕು ಅಥವಾ ಅದಕ್ಕೆ ಬೇಕಾದಂಥ ಒಂದು ಅಗತ್ಯವಾದ ಚಿಕಿತ್ಸಾ ಪದ್ಧತಿಗೆ ನಾವು ಮೊರೆ ಹೋಗಬೇಕು ಅಂತ ಹೇಳುವಂಥ ಒಂದು ಸಂಗತಿಯನ್ನು ಹೇಳಲಿಕ್ಕೆ ಇಚ್ಛಿಸ್ಬೋದು.
ಹಾಂ, ಇನ್ನು ಸರ್, ಮಧುಮೇಹ ಕಾಯಿಲೆ ಬಂದಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಾಗ ಯಾವ ವಯಸ್ಸಿನವರು ನ್ಯಾಚುರೋಪತಿ ಮತ್ತು ಯೋಗ ಚಿಕಿತ್ಸೆಗೆ ಒಳಗಾದರೆ ಮಧುಮೇಹ ಬಂದಿರುವಂಥದ್ದನ್ನು ನಿಯಂತ್ರಣ ಮಾಡಿಕೊಳ್ಬಹುದು?
ಓಕೆ, ನಾವು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದಲ್ಲಿ ಏನು ಹೇಳ್ತೇವೆ ಅಂತ ಹೇಳಿದರೆ, ಆರು ವರ್ಷಕ್ಕಿಂತ ಮೇಲ್ಪಟ್ಟವರನ್ನು ನಮ್ಮಲ್ಲಿ ಚಿಕಿತ್ಸಾ ಪದ್ಧತಿಗೆ ಕರ್ಕೊಂಡು ಬನ್ನಿ ಅಂತ ಹೇಳ್ತೀವಿ. ಹಾಗಾಗಿ ಇದರಲ್ಲಿ ಕೂಡ ಮಧುಮೇಹ ಅಂತ ಬಂದಾಗ ಟೈಪ್ ಒನ್ ಡಯಾಬಿಟೀಸ್ ಅಂತ ಬರುತ್ತೆ, ಟೈಪ್ ಟು ಡಯಾಬಿಟಿಕ್ ಮೆಲೈಟಿಸ್ ಅಂತ ಬರುತ್ತೆ. So type two diabetes mellitus is curable, ಮತ್ತು ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಿಸ್ಗೆ ಮೇನ್ ಆಗಿಬಿಟ್ಟು ಇನ್ಸುಲಿನ್ is the main ಒಂದು ಔಷಧಿಯಾಗಿರುತ್ತೆ. ಅದೇ ರೀತಿಯಾಗಿ ಟೈಪ್ ಟು ಡಯಾಬಿಟಿಸ್ ಮೆಲೈಟಿಸ್ ಅಂತ ಬಂದಾಗ ನಾವು ಬೇರೆ ಬೇರೆ ವಿಧಾನಗಳನ್ನು ಯೂಸ್ ಮಾಡ್ಕೊಳ್ಬೋದು ಅಂತೇಳಿದ್ರೆ.
ಈಗ sir, type one type two ಅಂತ ನೀವೇನು ಡಯಾಬಿಟಿಸ್ ಬಗ್ಗೆ ಹೇಳ್ತಾ ಇದ್ದೀರಾ, ಅದಕ್ಕೆ ಪ್ರತ್ಯೇಕವಾದ ಚಿಕಿತ್ಸೆ ಇರುತ್ತೆ.
ಓಕೆ, ಹೌದು.
ಈಗ ಮಧುಮೇಹ ಚಿಕಿತ್ಸೆಗೆ ಒಳಗಾಗುವಂತಹ ಅವರ ಶರೀರದ ಸ್ಥಿತಿ ಹೇಗಿರುತ್ತೆ? ಹಾಗಾದರೆ ಮಧುಮೇಹ ಬರುವ ಮುನ್ನ ಶರೀರದ ಸ್ಥಿತಿ ಹೇಗಿರಬೇಕಿತ್ತು?
ಈ ಥರ ಬಂದಾಗ ಒಬ್ಬ ಆರೋಗ್ಯವಂತ ಮನುಷ್ಯ ಯಾವ ಥರ ಇರ್ತಾನೆ ಅಂತ ಹೇಳಿದರೆ, ಯಾವುದೇ ಥರದ ಒಂದು ಆ್ಯಕ್ಟಿವಿಟೀಸ್ ಆದಾಗ ದೇಹಕ್ಕೆ ಸುಸ್ತು ಅಂತ ಹೇಳುವಂಥದ್ದು ಆಗಿರುವುದಿಲ್ಲ. ಎರಡನೇದಾಗಿ ಎಷ್ಟು ನೀರು ಬೇಕು ಅಂತೇಳಿದರೆ ಸಮಯಕ್ಕೆ ಸರಿಯಾಗಿ ನೀರಿನ ಒಂದು ಪ್ರಮಾಣವನ್ನು ತಗೊಳ್ಳುವಂಥದ್ದನ್ನು ಸರಿಯಾಗಿ ಪಾಲಿಸ್ತಾ ಇರ್ತಾನೆ. ಟೈಮಿಗೆ ಕರೆಕ್ಟಾಗಿ ಹಸಿವೆ ಆಗ್ತಾ ಹೋಗ್ತದೆ. ಫ್ರೀಕ್ವೆನ್ಸಿ ಆಫ್ ಯುರಿನೇಷನ್ ಅಂತೇಳಿದರೆ ಒಂದು ರಿಪೀಟೆಡ್ ಆಗಿ ಯುರಿನೇಷನ್ ಆಗುವಂಥದ್ದೆಲ್ಲ ಇರುವುದಿಲ್ಲ. ಬಟ್ ಮಧುಮೇಹ ಬಂದಾಗ ಈ ಎಲ್ಲ ಒಂದು ಉಲ್ಬಣವಾಗಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದರೆ ಮೇಯ್ನ್ ಆಗಿಬಿಟ್ಟು ಒಂದು ಅತಿಯಾದ ಮೂತ್ರ ವಿಸರ್ಜನೆ ಕಾಣಿಸ್ಕೊಳ್ಳುವಂಥದ್ದು, ಮತ್ತೊಂದು ಅತಿಯಾಗಿ ಬಾಯಾರಿಕೆ ಆಗುವಂಥದ್ದು, ಅತಿಯಾಗಿ ಹಸಿವೆ ಆಗುವಂಥದ್ದು, ಅದೇ ರೀತಿಯಾಗಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿದಾಗ ಕೂಡ ತುಂಬ ಸುಸ್ತಾಗುವಂಥ ಚಾನ್ಸಸ್ಗಳು ಇರುತ್ತೆ. ಸೊ ಇದು ಆ ಮಧುಮೇಹದಲ್ಲಿ ಬರುವಂಥ ಕೆಲವೊಂದು ರೋಗ ಲಕ್ಷಣಗಳು ಅಂತ.
ಲಕ್ಷಣಗಳು.
ಹೌದು.
ಈಗ ಜೀವನ ಶೈಲಿ ಮಧುಮೇಹ ನಿಯಂತ್ರಣದ ಸಂದರ್ಭದಲ್ಲಿ ಹೇಗಿರಬೇಕು ಆಯುರ್ವೇದ ಶಾಸ್ತ್ರದಲ್ಲಿ?
ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದಲ್ಲಿ ಜೀವನ ಶೈಲಿ ಅಂತೇಳಿ ಬಂದಾಗ ಮೊದಲನೇದಾಗಿ ಸರಿಯಾದ ಸಮಯಕ್ಕೆ ನಿದ್ದೆಯನ್ನು ಮಾಡುವಂಥದ್ದು. ಸೊ ಹತ್ತು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆ ತನಕ ಒಂದು ಒಳ್ಳೆಯ ಒಂದು ನಿದ್ರೆ. ಅದೇ ರೀತಿಯಾಗಿ ಸ್ಟ್ರೆಸ್ ಫ್ರೀ ಲೈಫ್ ಅಂತ ಹೇಳ್ತೀವಿ. ಸೊ ಒತ್ತಡವನ್ನು ಆದಷ್ಟು ಕಮ್ಮಿ ಮಾಡಿಕೊಂಡು ಜೀವನವನ್ನು ನಡೆಸುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಮೂರನೇದಾಗಿ ಆಹಾರ ಕ್ರಮಗಳನ್ನು ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಪಾಲಿಸ್ಕೊಂಡು ಹೋಗುವಂಥದ್ದು. ಸೊ ಬೆಳಗ್ಗೆ ಎದ್ದಾಗ ಒಂದು ಆರು ಗಂಟೆಗೆ ಎದ್ದ ಹಾಗೆ ಜ್ಯೂಸನ್ನು ಕುಡಿಯುವಂಥ ಪ್ರಯತ್ನ, ಮೇನ್ ಆಗಿಬಿಟ್ಟು ನಾವು ಹೇಳೋ ಪ್ರಕಾರ ಹೈ ಫೈಬರ್ ಡಯಟನ್ನು ತಗೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಎಂಟೂವರೆಯಿಂದ ಒಂಬತ್ತು ಗಂಟೆಯೊಳಗೆ ನಿಮ್ಮ ಬೆಳಗಿನ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಅದರಲ್ಲಿ ಮೇಯ್ನಾಗಿ ಫೈಬರ್ ರಿಚ್, ಅದೇ ರೀತಿಯಾಗಿ ಪ್ರೋಟೀನ್ ರಿಚ್ ಫುಡ್ಗಳನ್ನು ಜಾಸ್ತಿ ತಗೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಮಧ್ಯಾಹ್ನದ ಊಟದ ಸಮಯ, ರಾತ್ರಿ ಊಟದ ಸಮಯವನ್ನು ಸರಿಯಾಗಿ ಮೇಂಟೈನ್ ಮಾಡುವಂಥದ್ದು. ಊಟ ಮತ್ತು ನಿದ್ದೆಗೆ ಅಟ್ಲೀಸ್ಟ್ ಎರಡರಿಂದ ಮೂರು ಗಂಟೆ ಆದರೂ ಗ್ಯಾಪನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಇದು ಆಹಾರ ಕ್ರಮದಲ್ಲಿ ಬದಲಾವಣೆಗಳು. ಅದೇ ರೀತಿಯಾಗಿ ಎಕ್ಸಸೈಸ್ ಅಂತ ಹೇಳಿ ಬಂದಾಗ ಒಂದು ಮೂವತ್ತರಿಂದ ನಲವತ್ತು ನಿಮಿಷ ಆದರೂ ಕೂಡ ವಾಕಿಂಗನ್ನು ಮಾಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಒಂದು ಮೂವತ್ತರಿಂದ ನಲವತ್ತು ನಿಮಿಷ ಎಕ್ಸಸೈಸ್ ಮಾಡುವಂಥದ್ದು. ಎಕ್ಸಸೈಸ್ ಅಂತ ಬಂದಾಗ ನಿಮಗೆ ಸುಮಾರು ಕ್ವಶನ್ಗಳು ಬರ್ಬೋದು, ಯಾವುದೆಲ್ಲ ಎಕ್ಸಸೈಸ್ಗಳು ಅಂತ ಹೇಳ್ಬಿಟ್ಟು. ಸೊ ಮೇನ್ ಆಗಿಬಿಟ್ಟು ನಾನು ಹೇಳೋ ಪ್ರಕಾರ ಲೂಸನಿಂಗ್ ಎಕ್ಸಸೈಸ್ ಅಂತ ಹೇಳುತ್ತೇನೆ, ಅಂದರೆ ಶಿಥಿಲೀಕರಣ ವ್ಯಾಯಾಮಗಳು. ಅದೇ ರೀತಿಯಾಗಿ ಕೆಲವೊಂದು ಪ್ರಾಣಾಯಾಮಗಳನ್ನು ಅಳವಡಿಸಿಕೊಳ್ಳುವಂಥದ್ದು. ಸೊ ಈ ಎಲ್ಲ ಜೀವನ ಶೈಲಿ ಬದಲಾವಣೆಗಳಿಂದ ಮಧುಮೇಹವನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಬಹುದು ಅಂತ ನಾನು ಹೇಳುತ್ತೇನೆ.
ಸರ್, ಈಗ ನ್ಯಾಚುರೋಪತಿ ಮತ್ತು ಯೋಗ ಚಿಕಿತ್ಸೆಯಲ್ಲಿ ವ್ಯಾಯಾಮ ಅಂದರೆ ಯಾವ ಸಮಯದಿಂದ ಯಾವ ಸಮಯದ ಒಳಗಡೆ ನಾವು ಮಾಡಬೇಕಾಗತ್ತೆ?
ವ್ಯಾಯಾಮಗಳು ಬೆಳಗ್ಗಿನ ಹೊತ್ತಿನಲ್ಲಿ ಮಾಡುವಂಥದ್ದು ತುಂಬ ಒಳ್ಳೆಯದು.
ಯಾವ ಸಮಯದಲ್ಲಿ ಸರ್?
ಬೆಳಿಗ್ಗೆ ಐದರಿಂದ ಆರು ಗಂಟೆ ಒಳಗಡೆ ಅಥವಾ ಬೆಳಗಿನ ಒಂದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆಕ್ಸಿಜನ್ ಅವೈಲಬಿಲಿಟಿ ಜಾಸ್ತಿ ಇರುತ್ತೆ. ಸೊ ಅದು ರಿಸರ್ಚಲ್ಲಿ ಕೂಡ ಒಂದು ಪ್ರೂವ್ ಆಗಿರುವಂಥದ್ದು. ಹಾಗಾಗಿ ನಾವೇನು ಹೇಳ್ತೇವೆ, ಬೆಳಗಿನ ಐದರಿಂದ ಆರು ಗಂಟೆ ಸಮಯದಲ್ಲಿ ವಾಯುವಿಹಾರ, ಅದೇ ರೀತಿಯಾಗಿ ವ್ಯಾಯಾಮ ದೇಹಕ್ಕೆ ಒಂದು ಒಳ್ಳೆಯ ಒಂದು ಆರೋಗ್ಯವನ್ನು ಕೊಡಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಇನ್ನು ಸಂಜೆ ಸರ್?
ಸಂಜೆ ಹೊತ್ತಿಗೆ ಬಂದಾಗ ಅದೇ ರೀತಿಯಾಗಿ ಸೊ ಆರರಿಂದ ಏಳು ಗಂಟೆ ಸೊ ಆ ಸಮಯದಲ್ಲಿ. ಬಟ್ ನಾವು ಹೇಳೋ ಪ್ರಕಾರ ಏನು ಅಂತ ಹೇಳಿದರೆ ಆದಷ್ಟು ಬೆಳಿಗ್ಗೆ ವ್ಯಾಯಾಮಗಳೇ ನಮ್ಮ ದೇಹಕ್ಕೆ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಸೊ ಒಂದು ವೇಳೆ ಬೆಳಿಗ್ಗೆ ಟೈಮ್ ಆಗಿಲ್ಲ ಅಂತ ಹೇಳುವವರು ಸಾಯಂಕಾಲ ಆರರಿಂದ ಏಳು ವಾಯುವಿಹಾರ, ಅದೇ ರೀತಿಯಾಗಿ ವ್ಯಾಯಾಮವನ್ನು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ನಿಮಗೊಂದು ಡೌಟ್ ಬರ್ಬೋದು, ವಾಯುವಿಹಾರ ಮತ್ತು ವ್ಯಾಯಾಮದಲ್ಲಿ ಯಾವುದು ಫಸ್ಟ್ ಮಾಡಬೇಕು, ಯಾವುದು ಸೆಕೆಂಡ್ ಮಾಡಬೇಕು ಅಂತೇಳಿ. ಸೊ ವಾಯುವಿಹಾರವನ್ನು ಮಾಡಿ, ಅಂದರೆ ವಾಕಿಂಗನ್ನು ಮಾಡಿದ ನಂತರ ವ್ಯಾಯಾಮಕ್ಕೆ ಬರುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಇದು ಒಂದು ಒಳ್ಳೆಯ ಒಂದು ಪದ್ಧತಿ ಅಂತ ಹೇಳ್ತೀನಿ ನಾನು.
ಈಗ ಮಧುಮೇಹ ಕಾಯಿಲೆಗೆ ಒಳಗಾದಂಥವ್ರು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಚಿಕಿತ್ಸೆಗೆ ಆಸಕ್ತಿ ಇದ್ದು ಬಂದಂತಹ ಸಂದರ್ಭದಲ್ಲಿ ಏನನ್ನ ಪಾಲನೆ ಮಾಡಬೇಕಾಗತ್ತೆ ಅವರು?
ಓಕೆ, ಸೊ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಅಂತ ಹೇಳಿ ಬಂದಾಗ this is a drugless system of medicine ಅಂತ ಹೇಳ್ತೀವಿ. ನಿರೌಷಧ ಒಂದು ಇಲ್ಲಿ ಇರುವಂಥದ್ದು. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಮೆಡಿಸಿನ್ಸ್ ಅಂತ ಹೇಳಿ ಕೊಡೋದಿಲ್ಲ. ಇಲ್ಲಿ ಮೇನ್ ಆಗಿ ಬರುವಂಥದ್ದು ಜೀವನ ಶೈಲಿಯ ನಿರ್ವಹಣೆ, ಅದೇ ರೀತಿಯಾಗಿ ಆಹಾರ ಕ್ರಮದ ಬದಲಾವಣೆಗಳು, ಅದೇ ರೀತಿಯಾಗಿ ದೈನಂದಿನ ಚಟುವಟಿಕೆಗಳನ್ನು ಯಾವ ಥರ ಮಾಡಿಕೊಳ್ಬೇಕು, ಯಾವ ಥರ ಒಬ್ಬ ಮನುಷ್ಯ ತನ್ನ ನಿದ್ದೆಯನ್ನು ಸರಿಯಾಗಿ ಮಾಡಬೇಕು, ಅಥವಾ ಐದನೇದಾಗಿ ಯಾವ ಥರ ಒಬ್ಬ ಮನುಷ್ಯ ಸ್ಟ್ರೆಸ್ ಫ್ರೀ ಲೈಫ್ ಅಂತವನ್ನು ಲೀಡ್ ಮಾಡಬೇಕು ಅಂತ ಹೇಳುವಂಥದ್ದು. ಇದನ್ನು ಐದು ಪಾಯಿಂಟ್ಸ್ಗಳನ್ನು ಹಿಡ್ಕೊಂಡು ನಾವು ನಮ್ಮ ಹತ್ರ ಬಂದಂಥ ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುತ್ತೇವೆ.
ಅಂದರೆ ನಿಯಮಗಳು ಕಠಿಣ ಇರುತ್ತೆ ಅಂತ ಹೇಳಬಹುದಾ?
ನಿಯಮಗಳು ಕಠಿಣ ಅಂತ ಹೇಳೋದಕ್ಕಿಂತಲೂ ಏನಾಗಿದೆ ಅಂತ ಹೇಳಿದರೆ, ಈಗದ ಒಂದು ಜೀವನ ಶೈಲಿಯಲ್ಲಿ ಒಂದು ಆಯಿಲಿ ಫುಡ್ ಇರ್ಬೋದು, ಜಂಕ್ ಫುಡ್ಗಳಿರ್ಬೋದು, ಅದನ್ನು ಬಿಟ್ಟು ಇರ್ಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಮನಸ್ಸಿಗೆ ಒಂದು ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡಿದ್ದೇವೆ. ಟೀ ಕಾಫಿ ಸೇವನೆಗಳಿರ್ಬೋದು, ಸೊ ಅದನ್ನೆಲ್ಲ ನಾವು ಬಿಟ್ಟು ಅಟ್ಲೀಸ್ಟ್ ಒಂದು ಮೂರು ತಿಂಗಳ ಕಾಲ ಸರಿಯಾದ ಆಹಾರ ಕ್ರಮವನ್ನು ಅಳವಡಿಸಿಕೊಳ್ಳುವಂಥದ್ದು, ಅದೇ ರೀತಿಯಾಗಿ ಸರಿಯಾದ ಒಂದು ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವಂಥದ್ದು, ಇದನ್ನೆಲ್ಲ ಮಾಡಿದಾಗ ಏನಾಗುತ್ತೆ ಅಂತಂದರೆ ತನ್ನಿಂತಾನಾಗಿ ಮೂರು ತಿಂಗಳು ಅಂತ ಹೇಳಿದ್ರೆ ಅಟ್ಲೀಸ್ಟ್ ತೊಂಬತ್ತು ದಿನಗಳು. ಸೊ ಏನಕ್ಕೆ ಹೇಳ್ತೇವೆ ಅಂತ ಹೇಳಿದರೆ, ಸೊ ಒಬ್ಬ ಮನುಷ್ಯ ಮೂರು ತಿಂಗಳು ಏನನ್ನ ಪುನರಾವರ್ತನೆಯಾಗಿ ಮಾಡ್ತಾ ಹೋಗ್ತಾನೆ, ಅದು ಜೀವನ ಶೈಲಿಯಾಗಿ ಬದಲಾವಣೆ ಆಗ್ತದೆ ಅಂತ ಹೇಳುವಂಥ ಒಂದು ಕಾನ್ಸೆಪ್ಟ್ ನ್ಯಾಚುರೋಪತಿ ಮತ್ತು ಯೋಗದಲ್ಲಿ ಇದೆ. ಹಾಗಾಗಿ ನಾವು ಏನೇ ಫಾಲೋ ಅಪ್ ಕೊಡೋದಿದ್ರು ಕೂಡ ಅಟ್ಲೀಸ್ಟ್ ತ್ರೀ ಮಂತ್ಸ್ ನೀವು ಇದನ್ನು ಫಾಲೋ ಮಾಡಿ ಅಂತ ಹೇಳ್ತೇವೆ. ಅಂದರೆ ಡೈಲಿ ಆಕ್ಟಿವಿಟೀಸಲ್ಲಿ ಇದನ್ನು ಅಳವಡಿಸಿಕೊಳ್ಳಿ ಅಂತ ಹೇಳ್ತೇವೆ. ಸೊ ಆ ಥರ ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಮಾಡಿಕೊಂಡು ಹೋಗ್ತಾರೆ. ಆನಂತರ ಅದು ಅವರಿಗೆ ಲೈಫ್ ಸ್ಟೈಲ್ ಆಗಿ ಕನ್ವರ್ಟ್ ಆಗಿ ಅದನ್ನು ಒಂದು ಮಾಡಿಫಿಕೇಶನ್ ಮಾಡ್ಕೊಳ್ಬಹುದು ಅಂತ ಹೇಳುವಂಥ ಉದ್ದೇಶದಿಂದ ನಾವು ಈ ಒಂದು ನ್ಯಾಚುರೋಪತಿಯಲ್ಲಿ ಹೇಳುವಂಥದ್ದು.
ಈಗ ನೀವು ಆಹಾರ ಪಥ್ಯ ಪಾಲಿಸೋದು ಅತಿ ಅಗತ್ಯ ಅಂತ ಹೇಳಿದ್ರಿ.
ಓಕೆ.
ಅದು ಮೂರು ತಿಂಗಳು ಮಾತ್ರ ಪಾಲನೆ ಮಾಡಿದ್ರೆ ಸಾಕಾ ಅಥವಾ ಜೀವನ ಪೂರ್ತಿ ಮಾಡೋದು ಅಗತ್ಯವಾ?
ಸೊ ಈ ಒಂದು ಕ್ವಶನ್ ಬಂದಾಗ ಸೊ ಏನಾಗುತ್ತೆ, ಮೂರು ತಿಂಗಳಾದರೂ ಮಾಡಿ ಅಂತ ಏನಕ್ಕೆ ಹೇಳ್ತೇವೆ ಅಂತ ಹೇಳಿದರೆ, ಮೂರು ತಿಂಗಳು ಮಾಡಿದ ಮೇಲೆ ಅದು ಚೆನ್ನಾಗಿ ಉಪಯೋಗ ಆದಾಗ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗುವಂಥದ್ದು ತುಂಬ ಇಂಪಾರ್ಟೆಂಟ್. ಸೊ ಅಟ್ಲೀಸ್ಟ್ ಮೂರು ತಿಂಗಳಾದರೂ ಮಾಡಿ ಅಂತ ಹೇಳಿದ್ರೆ, ಒಂದು ದಿನನೂ ಮಾಡದೇ ಇರುವಂಥ ಅಭ್ಯಾಸವನ್ನು ನಾವು ಅವ್ರಿಗೆ ಏನು ಮಾಡ್ತೇವೆ, ಮೂರು ತಿಂಗಳಾದರೂ ಇಂಡ್ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟಾಗಿ ಹೇಳ್ತೇವೆ. ಸೊ ಮೂರು ತಿಂಗಳಲ್ಲಿ ಅವರಿಗೆ ಆ ಒಂದು ಬೆನಿಫಿಟ್ ಸಿಕ್ಕಿದ ಮೇಲೆ ಅದನ್ನು ಲೈಫ್ ಸ್ಟೈಲ್ ಕಂಟಿನ್ಯೂ ಮಾಡಿದರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯವನ್ನು.
ಈಗ ತಮ್ಮ ಅನುಭವದಲ್ಲಿ ಸರ್, ಒಂದು ವಿಶೇಷವಾದಂತಹ ಪ್ರಶ್ನೆ, ಮಧುಮೇಹ ಕಾಯಿಲೆಗೆ ಚಿಕಿತ್ಸೆಗೆ ಒಳಗಾದಂತಹ ರೋಗಿಗಳು ಸಂಪೂರ್ಣವಾಗಿ ಮಧುಮೇಹ ಕಾಯಿಲೆಯಿಂದ ಮುಕ್ತಿ ಹೊಂದಿದಾರಾ?
ಓಕೆ.
ಆರೋಗ್ಯವನ್ನು ಮತ್ತೆ ಅವರು ಚೈತನ್ಯವಾಗಿ ಇಟ್ಕೊಂಡಿದ್ದಾರಾ?
ಮಧುಮೇಹ ಕಾಯಿಲೆ ಅಂಥೇಳಿ ಬಂದಾಗ ಈ ಒಂದು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ, ಅದಕ್ಕಿಂತ ಮುಂಚೆ ಏನು ಲ್ಯಾಬ್ ಟೆಸ್ಟ್ ಆಗಿ ಏನು ಮೆಡಿಕೇಷನನ್ನು ಸ್ಟಾರ್ಟ್ ಮಾಡಿದ್ದಾರೆ, ಇದು ಎರಡು ಒಟ್ಟೊಟ್ಟಿಗೆ ಹೋದಾಗ ಆ ಒಂದು ಇದರಲ್ಲಿ ಮಧುಮೇಹದಿಂದ ಮುಕ್ತಿಯನ್ನು ಹೊಂದಿದವರು ನಾನು ಸುಮಾರು ಜನ ನೋಡಿದ್ದೇನೆ.
ಹ್ಞೂ ಹ್ಞೂ
ಹೇಗಂತಂದರೆ ಟ್ಯಾಬ್ಲೆಟ್ ಡೋಸೇಜನ್ನು ಕಮ್ಮಿ ಮಾಡ್ತಾ ಬರ್ತೇವೆ.
ಹ್ಞೂ
ಯಾವ ಥರ ಅಂತೇಳಿದ್ರೆ ಅವರು ಸ್ಟ್ರಿಕ್ಟಾಗಿ ಡಯಟನ್ನು ಫಾಲೋ ಮಾಡಿದ್ದಾರೆ, ಸ್ಟ್ರಿಕ್ಟಾಗಿ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೊಂಡಿದ್ದಾರೆ, ಸ್ಟ್ರಿಕ್ಟಾಗಿ ಎಕ್ಸಸೈಸನ್ನು ಇಂಡ್ಯೂಸ್ ಮಾಡ್ಕೊಂಡಿದ್ದಾರೆ, ಸರಿಯಾದ ಸಮಯಕ್ಕೆ ನಿದ್ದೆಯನ್ನು ಮಾಡ್ತಾ ಇದ್ದಾರೆ, ಸರಿಯಾದ ಆಹಾರ ಕ್ರಮಗಳನ್ನು ಪಾಲಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಮಾತ್ರ ನಾವು ಇಲ್ಲಿ ಏನು ಮಾಡ್ತೇವೆ, ಈ ಒಂದು ಡಯಾಬಿಟಿಕ್ ಟ್ಯಾಬ್ಲೆಟ್ಗಳನ್ನು ಏನಿರುತ್ತೆ ಅದನ್ನು ಕಟ್ ಡೌನ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಒಂದು ವೇಳೆ ಅವರು ನಾನು ಆಹಾರ ಕ್ರಮಗಳ ಬದಲಾವಣೆಗಳನ್ನು ಮಾಡ್ಕೊಂಡಿಲ್ಲ, ಬಟ್ ಟ್ಯಾಬ್ಲೆಟನ್ನು ಕಮ್ಮಿ ಮಾಡಿ ಅಂತೇಳಿದರೆ ಅದು ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಸಾಧ್ಯ ಇಲ್ಲ.
ಸೊ ಎರಡು ಒಂದರ ಒಂದು ಹೋಗ್ತಾ ಇರಬೇಕು. ಬಟ್ ಒಂದು ಸಮಯದಲ್ಲಿ ಹೇಗಾಗ್ತದೆ ಅಂದರೆ ಆಹಾರ ಕ್ರಮ ಬದಲಾವಣೆಗಳಿಂದ ಅಥವಾ ಜೀವನ ಶೈಲಿ ಬದಲಾವಣೆಗಳಿಂದ ಟ್ಯಾಬ್ಲೆಟ್ ಡೋಸೇಜನ್ನು ಕಮ್ಮಿ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡಬಹುದು.
ಹ್ಞೂ ಹ್ಞೂ ಸರಿ, ಈಗ ಇನ್ನೊಂದು ಪ್ರಶ್ನೆ, ಮಧುಮೇಹ ಕಾಯಿಲೆಗೆ ಈಗಾಗಲೇ ಮಾತ್ರೆಗಳನ್ನು ತಗೊಳ್ತಾ ಇರ್ತಾರೆ ಅವರು ಬೇರೆ ಮೆಡಿಸನ್ನಲ್ಲಿ.
ಓಕೆ. ಹಾಂ.
ನಮಗೆ ಆಯುರ್ವೇದ ಪದ್ಧತಿಯಲ್ಲಿ, ಅದರಲ್ಲೂ ನೀವು ಹೇಳಿದ ಹಾಗೆ ನ್ಯಾಚುರೋಪತಿ ಮತ್ತು ಯೋಗ ಚಿಕಿತ್ಸೆಯಲ್ಲಿ ನಾವು ಚಿಕಿತ್ಸೆಯನ್ನು ಪಡಿಬೇಕು ಅಂತ ನಮಗೆ ಇಚ್ಛೆ ಇದ್ದಾಗ ಹೇಗೆ ಆ ಚಿಕಿತ್ಸಾ ಪದ್ಧತಿ ಇರುತ್ತೆ?
ಓಕೆ, ಬೇರೆ ಚಿಕಿತ್ಸಾ ಪದ್ಧತಿಯನ್ನು ಅವರು ತಗೊಳ್ತಾ ಇದ್ದಾರೆ.
ಹ್ಞೂ
ಬಟ್ ನಮ್ಮ ನ್ಯಾಚುರೋಪತಿ ಮತ್ತು ಯೋಗಕ್ಕೆ ಬಂದಾಗ ನಾವು ಯಾವುದೇ ಕಾರಣಕ್ಕೂ ಅವರಿಗೆ ಯಾವುದು ಟ್ಯಾಬ್ಲೆಟನ್ನು ತಗೊಳ್ತಾ ಇದ್ದಾರೆ ಅದನ್ನು ನಾವು ಸ್ಟಾಪ್ ಮಾಡಲಿಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ
ಅವರಿಗೆ ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಯಾವ ಥರ ಇರುತ್ತೆ ಅಂತಂದರೆ ಮೇಯ್ನಾಗಿ ಆಹಾರ ಕ್ರಮದ ಬದಲಾವಣೆಗಳನ್ನು ಹೇಳ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಸೊ ಸಮಯಕ್ಕೆ ಯಾವುದೆಲ್ಲ ಆಹಾರಗಳನ್ನು ತಗೊಳ್ಬೇಕು, ಆಹಾರ ಕ್ರಮ ಅಂತೇಳಿ ಬಂದಾಗ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತೇಳಿದರೆ ಮೇಯ್ನಾಗಿ ಫೈಬರ್ ರಿಚ್ ಫುಡ್, ಅದೇ ರೀತಿಯಾಗಿ ಕ್ಯಾಲೋರಿ ಕಮ್ಮಿ ಇರುವಂಥ ಆಹಾರ ಪದಾರ್ಥಗಳು, ಅದೇ ರೀತಿಯಾಗಿ ಪ್ರೋಟೀನ್ ಅಂಶ ಜಾಸ್ತಿ ಇರುವಂಥ ಆಹಾರ ಪದಾರ್ಥಗಳನ್ನು ಜಾಸ್ತಿ ತಗೊಳ್ಬೇಕು ಅಂತ ಹೇಳುವಂಥದ್ದನ್ನು ಹೇಳ್ತೇವೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಉಪ್ಪಿನ ಒಂದು ಪ್ರಮಾಣವನ್ನು ಕಮ್ಮಿ ಮಾಡಿಕೊಳ್ಳುವಂಥದ್ದು, ಅದೇ ರೀತಿಯಾಗಿ ಸಕ್ಕರೆ ಪ್ರಮಾಣವನ್ನು ಕಮ್ಮಿ ಮಾಡಿಕೊಳ್ಳುವಂಥದ್ದು, ಈ ರೀತಿಯಾಗಿ ಆಹಾರ ಬದಲಾವಣೆಗಳನ್ನು ಹೇಳ್ತೇವೆ. ಅದೇ ರೀತಿಯಾಗಿ ಅವರಿಗೆ ಒಂದು ದಿನದಲ್ಲಿ ಒಂದು ನಲವತ್ತರಿಂದ ಐವತ್ತು ನಿಮಿಷಗಳ ಕಾಲ ಅವರಿಗೆ ಒಂದು ಎಕ್ಸಸೈಸ್ ರುಟೀನನ್ನು ಕೊಡ್ತೇವೆ. ಅದನ್ನು ಅವರು ಪಾಲಿಸುವಂಥ ಪ್ರಯತ್ನ ಮಾಡಿದಾಗ ಅದು ಕರೆಕ್ಟಾಗಿ ಫಾಲೋ ಮಾಡ್ತಿದ್ದಾರೆ ಅಂತ ಹೇಳಿದ ಮೇಲೆ ನಂತರ ಬೇಕಾದ್ರೆ ನಾವು ಅದರಲ್ಲಿ ಬೇರೆ ಬೇರೆ ಚಿಕಿತ್ಸೆಗಳನ್ನು ಇನ್ವಾಲ್ವ್ ಮಾಡ್ಕೊಳ್ಬೋದು.
ಸರ್, ಈಗ ನ್ಯಾಚುರೋಪತಿ ಮತ್ತು ಯೋಗ ಚಿಕಿತ್ಸೆಯಲ್ಲಿ ನಾವು ಚಿಕಿತ್ಸೆಯನ್ನು ಪಡೀತಾ ಇರ್ತೀವಿ. ಯಾವುದೋ ಒಂದು ಕಾರಣಕ್ಕೆ ಚಿಕಿತ್ಸೆಯನ್ನು ಮುಂದುವರಿಸೋದಕ್ಕೆ ಸಾಧ್ಯ ಇಲ್ಲ, ಡ್ರಗ್ಲೆಸ್ ಅಂತ ಹೇಳಿದ್ರಿ. ನೀವು ಹೇಳಿದ ಹಾಗೆ ಪಾಲನೆ ಮಾಡದೇ ಇರುವಂತಹ ಸಂದರ್ಭ ಎದುರಾದಾಗ ಮತ್ತೆ ಆರಂಭ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ?
ಅಂದರೆ ಪುನರಾರಂಭ ಅಂತ ಹೇಳ್ತೇವೆ. ಸೊ ಹೌದು,
ಈಗ ಮೂರು ತಿಂಗಳು ಅಂತ ಹೇಳಿದ್ರೆ, ಈಗ ಎರಡು ತಿಂಗಳು ನಾನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿರ್ತೀನಿ.
ಓಕೆ
ಮೂರನೇ ತಿಂಗಳಿಗೆ ನನಗೆ ಯಾವುದೋ ಒಂದು ತೊಂದರೆನೋ ಅಥವಾ ಏನೋ ಒಂದು ಸಂದರ್ಭ ಎದುರಾಗಿ ಆ ಚಿಕಿತ್ಸೆಗೆ ಒಳಗಾಗೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ತಾವು ಹೇಳಿದಂಥ ಪಥ್ಯವನ್ನು ಮುಂದುವರಿಸೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಅಂದಾಗ ಮತ್ತೆ ನಾವು ಈ ಚಿಕಿತ್ಸೆಗೆ ಒಳಗಾಗಬೇಕು ಅಂತ ಹೇಳಿದ್ರೆ ಮತ್ತೆ ಪುನರಾರಂಭ ಹೇಗೆ?
ಓಕೆ ಓಕೆ ಸೊ ಪುನರಾರಂಭ ಅಂಥೇಳಿ ಬಂದಾಗ ನಾವು ಏನು ಎರಡು ತಿಂಗಳಲ್ಲಿ ನಾವು ಏನು ಫಾಲೋ ಮಾಡಿದ್ದೇವೆ ಅದನ್ನೇ ನಾವು ಪುನಃ ಒಂದು ತಿಂಗಳಿಗೆ ಗ್ಯಾಪ್ ಆಯಿತು ಅಂತ ತಿಳ್ಕೊಳ್ಳಿ. ಸೊ ಒಂದು ತಿಂಗಳಾದಮೇಲೆ ಅದಲ್ಲೇ ಸ್ವಲ್ಪ ಡಯಟ್ ಮಾಡಿಫಿಕೇಷನ್ ಮಾಡಿಕೊಂಡು ನಾವು ಪುನರಾರಂಭವನ್ನು ಮಾಡ್ಕೊಳ್ಬೋದು.
ಈಗ ಆರೋಗ್ಯ ವಿಷಯಕ್ಕೆ ಬಂದಾಗ ಸರ್, ಆಯುರ್ವೇದ ಅಂತ ಅಂದಾಗಲೇ ಸ್ವಲ್ಪ ಕಹಿ ಇರುತ್ತೆ ಔಷಧಗಳು, ಅಂದರೆ ಸೇವನೆ ಮಾಡುವಂತಹ ಪದಾರ್ಥಗಳು, ಆಹಾರ ಪದಾರ್ಥಗಳು ಕಹಿಯಿಂದ ಕೂಡಿರುತ್ತೆ ಅನ್ನುವಂತಹ ಭಯ ಕಾಡತ್ತೆ.
ಓಕೆ, ಹೌದು.
ಹಾಗಾದರೆ ಆಹಾರ ಏನಿರಬಹುದು ಅಂತ ಸಂಕ್ಷಿಪ್ತವಾಗಿ ಹೇಳಬಹುದಾ ಈ ಚಿಕಿತ್ಸೆಗೆ ಒಳಗಾಗಬೇಕು ಅನ್ನೋರಿಗೆ?
ಆಹಾರ ಪದ್ಧತಿ ಅಂತ ಹೇಳಿ ಬಂದಾಗ ಸೊ ಇದರಲ್ಲಿ ಮೇಯ್ನ್ ಆಗಿಬಿಟ್ಟು ನಾವು ಬೆಳಿಗ್ಗೆ ಎದ್ದ ಹಾಗೆ ಖಾಲಿ ಹೊಟ್ಟೆಗೆ ಒಂದು ಅಥವಾ ಎರಡು ಚಮಚದಷ್ಟು ಮೆಂತೆ ಕಾಳನ್ನು ಹಿಂದಿನ ದಿವಸ ನೆನೆಸಿಬಿಟ್ಟು ಅದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಗೊಳ್ಳಿಕ್ಕೆ ಹೇಳ್ತೇವೆ.
ಹ್ಞೂ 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 ಹ್ಞೂ
ಇದು ಮೊದಲನೇದಾಗಿ ಎದ್ದ ಕೂಡಲೇ ಮಾಡುವಂಥ ಒಂದು ಪ್ರಕ್ರಿಯೆ.
ಹ್ಞೂ ಹ್ಞೂ
ಅದು ಬಿಟ್ಟು ಒಂದರಿಂದ ಎರಡು ಗಂಟೆ ಆದಮೇಲೆ ಒಂದು ಗ್ಲಾಸ್ ಅಂತ ಹೇಳಿದರೆ ಇನ್ನೂರು ಎಮ್ ಎಲ್ ಅಷ್ಟು ಬೂದು ಕುಂಬಳಕಾಯಿ ಅಥವಾ ಸೋರೆಕಾಯಿಯನ್ನು ಜ್ಯೂಸ್ ಮಾಡಿ ತಗೊಳ್ಳುವಂಥದ್ದು.
ಅಥವಾ ವಾರದಲ್ಲಿ ಒಂದು ದಿವಸ ಹಾಗಲಕಾಯಿಯನ್ನು ಜ್ಯೂಸ್ ಮಾಡಿ ತಗೊಳ್ಳುವಂಥದ್ದು. ಅದಾದ ನಂತರ ಬ್ರೇಕ್ಫಾಸ್ಟ್ ಅಂತೇಳಿ ಬಂದಾಗ ಬ್ರೇಕ್ಫಾಸ್ಟಲ್ಲಿ ಕಾರ್ಬೋಹೈಡ್ರೇಟನ್ನು ಆದಷ್ಟು ಕಮ್ಮಿಯಾಗಿ ತಗೊಳ್ಳುವಂಥ ಪ್ರಯತ್ನ. ಸೊ ಮೇಯ್ನಾಗಿ ರಾಗಿ ಅಂಶವನ್ನು ತಗೊಳ್ಳುವಂಥದ್ದು, ಅದರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ. And at the same time ಜೋಳವನ್ನು ತಗೊಳ್ಳುವಂಥ ಪ್ರಯತ್ನ, ಅದೇ ರೀತಿಯಾಗಿ ಹೆಸರು ಕಾಳು, ಅದರೊಟ್ಟಿಗೆ ಬೇಯಿಸಿದ ತರಕಾರಿಗಳನ್ನು ಜಾಸ್ತಿ ತಗೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಅದರ ನಂತರ ಒಂದು ಹನ್ನೊಂದು ಗಂಟೆ ಆಗಬೇಕಾದ್ರೆ ಒಂದರಿಂದ ಎರಡು ಪೀಸಷ್ಟು ಪಪಾಯ ಅಥವಾ ಕಲ್ಲಂಗಡಿ ಅಥವಾ ಮೂಸಂಬಿ ಅಥವಾ ಕಿತ್ತಳೆ ಇಂಥ ಹಣ್ಣುಗಳನ್ನು ಹೇಳ್ತೇವೆ. ಸೊ ಇದರಲ್ಲಿ ಏನಂತ ಹೇಳಿದರೆ ಕ್ಯಾಲೋರಿ ಕಮ್ಮಿ ಇರುತ್ತೆ, ಆ ನಾರಿನ ಅಂಶ ಅಂತ ಹೇಳುವ ಅಥವಾ ಫೈಬರ್ ಅಂಶ ಅಂತ ಹೇಳುವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ಇಂಥ ಹಣ್ಣುಗಳನ್ನು ಹೇಳ್ತೇವೆ. ಮಧ್ಯಾಹ್ನ ಊಟದ ಹೊತ್ತಿಗೆ ಆದಷ್ಟು ನಾವು ರಾಗಿ ಮುದ್ದೆ ಪ್ಲಸ್ ಅದರೊಟ್ಟಿಗೆ ಬೇಯಿಸಿದ ತರಕಾರಿಗಳನ್ನು ತಗೊಳ್ಳಿ ಅಂತ ಹೇಳ್ತೇವೆ. ಸೊ ಬೇಯಿಸಿದ ತರಕಾರಿ ಅಂತ ಬಂದಾಗ ಯಾವುದೆಲ್ಲ ಅಂತ ನಿಮಗೆ ಕ್ವಶನ್ ಬರ್ಬೋದು. ಸೊ ಮೇನ್ ಆಗಿಬಿಟ್ಟು ನಾರಿನಂಶ ಜಾಸ್ತಿ ಇರುವಂಥ ತರಕಾರಿಗಳು, ಅದರಲ್ಲಿ ಯಾವುದೆಲ್ಲ ಬರುತ್ತೆ ಅಂದರೆ ಬೂದು ಕುಂಬಳಕಾಯಿ, ಸೋರೆಕಾಯಿ, ಸೌತೆಕಾಯಿ, ನುಗ್ಗೆ, ಅದೇ ರೀತಿಯಾಗಿ ಹಾಗಲಕಾಯಿ, ಬೆಂಡೆಕಾಯಿ, ಸೊಪ್ಪು ತರಕಾರಿಗಳು. ಸೊ ಇಂಥ ತರಕಾರಿಗಳನ್ನು ಜಾಸ್ತಿ ಮಾಡ್ಕೊಳ್ಳಿ. ಒಂದು ವೇಳೆ ಅವರು ನಾನ್ ವೆಜ್ಜನ್ನು ಕೂಡ ತಗೊಳ್ಬೇಕು ಅಂತ ಹೇಳಿಬಿಟ್ಟು ಮನಸ್ಸಲ್ಲಿ ಬಂದಾಗ ಒಂದರಿಂದ ಎರಡು ಪೀಸಷ್ಟು ನಾನ್ ವೆಜ್ಗಳು ಯಾವುದೇ ತಗೊಳ್ಳಿ ಅಂತ ಹೇಳಿದರೆ ಚಿಕನ್ ಇರ್ಬೋದು, ಯಾವುದನ್ನು ಬೇಕಾದ್ರೂ ತಗೊಳ್ಬೋದು. ಬಟ್ ಹೇಗಂತಂದರೆ ಲಿಮಿಟೆಡ್ ಅಮೌಂಟಲ್ಲಿ ತಗೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸಾಯಂಕಾಲ ಐದು ಗಂಟೆಗೆ ಆಗ್ಬೇಕಾದ್ರೆ ಆದಷ್ಟು ಲೆಮನ್ ಟೀ ಅಥವಾ ಗ್ರೀನ್ ಟೀ ಅಂತ ಹೇಳುವಂಥದ್ದನ್ನು ತಗೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಇದರಲ್ಲಿ ನಿಮಗೆ ಕ್ವಶನ್ ಬರ್ಬೋದು, ಶುಗರ್ ಹಾಕಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು. ಸಕ್ಕರೆ ಪ್ರಮಾಣವನ್ನು ಆದಷ್ಟು ಬಳಸದೇ ಇರುವುದು ಒಳ್ಳೆಯದು ಅಂತ ನಾವು ನಮ್ಮ ಅಭಿಪ್ರಾಯವನ್ನು ಹೇಳ್ಬೋದು. ಅದೇ ರೀತಿಯಾಗಿ ರಾತ್ರಿ ಊಟ ಡಿನ್ನರ್ ಅಂತ ಬಂದಾಗ ಏಳರಿಂದ ಏಳುವರೆ ಪ್ರಸಕ್ತ ಸಮಯ. ಸೊ ಈ ಟೈಮಲ್ಲಿ ನೀವು ಊಟವನ್ನು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ಬೋದು. ಸೊ ರಾತ್ರಿ ಊಟ ಅಂತ ಬಂದಾಗ ಆದಷ್ಟು ಫ್ರೂಟ್ಸ್ಗಳು ಅಥವಾ ಬೇಯಿಸಿದ ತರಕಾರಿಗಳು ಅಥವಾ ಒಂದು ರಾಗಿ ರೊಟ್ಟಿ ಪ್ಲಸ್ ಬೇಯಿಸಿದ ತರಕಾರಿಗಳನ್ನು ತಗೊಳ್ಳುವಂಥ ಪ್ರಯತ್ನವನ್ನು ಮಾಡ್ಬೋದು. ಸೊ ಇದು ಒಂದು ಆಹಾರ ಕ್ರಮವನ್ನು ನಾವು ಕಾಮನ್ ಆಗಿ ಒಂದು ಡಯಾಬಿಟಿಕ್ ಪೇಷಂಟಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇವೆ.
ಇನ್ನು ಸರ್, ವೃದ್ಧರು, ಮಹಿಳೆಯರು ಮತ್ತು ಇತ್ತೀಚೆಗೆ ಮಕ್ಕಳು ಕೂಡ ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ.
ಓಕೆ,
ಈಗ ಬೊಜ್ಜಿನ ಸಮಸ್ಯೆ ಇದ್ದಾಗಲೇ ಸಾಕಷ್ಟು ಕಾಯಿಲೆಗಳು ಪ್ರವೇಶವನ್ನು ಪಡೆಯುತ್ತೆ ಅನ್ನೋದು ಸಾಮಾನ್ಯ ಸಂಗತಿ.
ಹೌದು,
ಹಾಗಾದರೆ ಬೊಜ್ಜಿನ ಸಮಸ್ಯೆಯಿಂದ ದೂರ ಆಗಬೇಕಾದ್ರೆ ನ್ಯಾಚುರೋಪತಿ ಮತ್ತು ಯೋಗ ಚಿಕಿತ್ಸಾ ಪದ್ಧತಿಯಲ್ಲಿ ಮಧುಮೇಹ ಕಾಯಿಲೆ ಬಾರದ ಹಾಗೆ ಹೇಗೆ ನಾವು ತಡೀಬಹುದು?
ಓಕೆ, ಬೊಜ್ಜಿನ ಸಮಸ್ಯೆ ಇರುವವರು ತೊಂಬತ್ತು ಪರ್ಸೆಂಟ್ ಜನಗಳು ಮಧುಮೇಹ ಕಾಯಿಲೆಗೆ ಒಳಗಾಗ್ತಾರೆ ಅಂತ ಹೇಳುವಂಥದ್ದು ಈಗದ ಒಂದು ರಿಸರ್ಚ್ ಆರ್ಟಿಕಲ್ಸ್ಗಳು ಹೇಳುತ್ತೆ. ಹಾಗಾಗಿ ಏನು ಹೇಳ್ತೀವಿ ಅಂತ ಹೇಳಿದರೆ, ಬೊಜ್ಜನ್ನು ಕಮ್ಮಿ ಮಾಡಿಕೊಂಡಷ್ಟು ಮಧುಮೇಹ ಕಾಯಿಲೆಯಿಂದ ಆದಷ್ಟು ದೂರ ಇರ್ಬೋದು ಅಂತ ಹೇಳುವಂಥ ಒಂದು ಅಭಿಪ್ರಾಯ. ಸೊ ಏನಕ್ಕೆ ಅಂತ ಹೇಳಿದರೆ, ಬೊಜ್ಜಿನ ಒಂದು ಸಮಸ್ಯೆಯಲ್ಲಿ ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿಗಳು ಕಮ್ಮಿ ಇರುತ್ತೆ, ಅದೇ ರೀತಿಯಾಗಿ ಆಹಾರ ಕ್ರಮಗಳು ತುಂಬ ಏರು ಮಟ್ಟದಲ್ಲಿರುತ್ತೆ. ಅಂತ ಹೇಳಿದರೆ ಅನ್ಈವನ್ ಫುಡ್ಗಳನ್ನು ತಗೊಳ್ಳುವಂಥದ್ದು, ಅನ್ಈವನ್ ಟೈಮಲ್ಲಿ ಫುಡ್ಗಳನ್ನು ತಗೊಳ್ಳುವಂಥ ಪ್ರಯತ್ನ, ಇದೆಲ್ಲ ಒಂದು ಕಾರಣಗಳು ಬೊಜ್ಜಿನ ಸಮಸ್ಯೆಯನ್ನು ತಂದಿಡಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಿಟ್ಟು ಆಹಾರ ಕ್ರಮದ ಬದಲಾವಣೆಗಳನ್ನು ಮಾಡ್ಕೊಳ್ಳೋದ್ರಿಂದ ಬೊಜ್ಜಿನ ಸಮಸ್ಯೆಯನ್ನು ಕೂಡ ಕಮ್ಮಿ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ಮಧುಮೇಹದಿಂದ ಕೂಡ ದೂರ ಇರಲಿಕ್ಕೆ ಹೆಲ್ಪ್ ಆಗುತ್ತೆ.
ಇನ್ನು ಕಡೆಯದಾಗಿ ಸರ್, ನಮ್ಮ ಶ್ರೋತೃಗಳಿಗೆ ಕಿವಿ ಮಾತು ಏನು ಹೇಳ್ತೀರಿ?
ಸೊ ಮೇನ್ ಆಗಿಬಿಟ್ಟು ಇಲ್ಲಿ ಒಂದು ಏನು ಕಿವಿ ಮಾತು ಅಂತ ಹೇಳಿದರೆ, ಇವತ್ತಿನ ಒಂದು ಜೀವನ ಶೈಲಿಯಲ್ಲಿ ಒಂದು ಪರ್ಟಿಕ್ಯುಲರ್ ಕಾಯಿಲೆಯಿಂದ ದೂರ ಆಗಬೇಕು ಅಂತ ಹೇಳಿದರೆ ನಾವು ಅದರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಯಾವ ಥರ ಒಂದು ಈ ಕಾಯಿಲೆ ನಮಗೆ ಬಂದಿದೆ, ಸೊ ಯಾವ ಥರ ಈ ಕಾಯಿಲೆಯಿಂದ ದೂರ ಆಗಬಹುದು ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಥಿಂಕಿಂಗ್ ಕೆಪಾಸಿಟಿ ನಮಗೆ ಬಂದಾಗ ಏನಾಗುತ್ತೆ ಅಂತ ಹೇಳಿದರೆ, ಯಾವ ಒಂದು ಆಹಾರ ಕ್ರಮಗಳಿಂದ ನಮ್ಮ ಒಂದು ರೋಗ ಬಂದಿದೆ ಅಂತ ಗೊತ್ತಾಗ್ತದೆ, ಅದನ್ನು ಬಿಟ್ಟು ಹೆಲ್ದಿ ಫುಡ್ ಹ್ಯಾಬಿಟ್ ಅಂತ ಹೇಳ್ತೀವಿ. ಅಂತ ಹೇಳಿದರೆ ಆರೋಗ್ಯಕರ ಆಹಾರ ವಿಹಾರದಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳುವಂಥದ್ರಿಂದ ನಮ್ಮ ದೈನಂದಿನ ಚಟುವಟಿಕೆಗಳು ಅದೇ ರೀತಿಯಾಗಿ ಮಧುಮೇಹದಿಂದ ದೂರ ಇರಲಿಕ್ಕೆ ಪ್ರಯತ್ನವನ್ನು ಮಾಡಬಹುದು ಅಂತ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಆಹಾರ ಕ್ರಮಗಳ ಬದಲಾವಣೆಗಳನ್ನು ಮಾಡ್ಕೊಳ್ಳಿ, ಅದೇ ರೀತಿಯಾಗಿ ಜೀವನ ಶೈಲಿಯಲ್ಲಿ ನಿರ್ವಹಣೆಗಳನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ದಿನಾಲು ಆರರಿಂದ ಎಂಟು ಗಂಟೆ ಆದರೂ ಒಂದು ಸೌಂಡ್ ಸ್ಲೀಪನ್ನು ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನೀರಿನ ಅಂಶವನ್ನು ಚೆನ್ನಾಗಿ ಕುಡಿಯುವಂಥ ಪ್ರಯತ್ನವನ್ನು ಮಾಡಿ. ಸೊ ಈ ಎಲ್ಲ ಅಭ್ಯಾಸಗಳನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ದೈನಂದಿನ ಚಟುವಟಿಕೆಗಳನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಬೋದು, ಅದೇ ರೀತಿಯಾಗಿ ಆರೋಗ್ಯವನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಬೋದು ಅಂತ ಹೇಳುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಒಳ್ಳೆಯದು ಸರ್. ಇಷ್ಟು ಹೊತ್ತು ಮಧುಮೇಹ ಕಾಯಿಲೆಗೆ ನ್ಯಾಚುರೋಪತಿ ಮತ್ತು ಯೋಗ ಚಿಕಿತ್ಸೆಯಿಂದ ಆಗುವಂತಹ ಅನುಕೂಲಗಳು ಮತ್ತು ಪರಿಣಾಮ ಇವುಗಳೆಲ್ಲದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಉದಾಹರಣೆ ಸಹಿತ ಕೊಟ್ಟಿದ್ದೀರಿ. ಹಾಗಾಗಿ ನಮ್ಮ ಶ್ರೋತೃಗಳ ಪರವಾಗಿ ಹಾಗೂ ಆಕಾಶವಾಣಿಯ ಪರವಾಗಿ ತಮಗೆ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ಕೇಳುಗರೆ, ಇದುವರೆಗೆ ಮಧುಮೇಹ ಕಾಯಿಲೆಗೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಈ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಆಯುಷ್ನ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಭಾಗದ ವೈದ್ಯಾಧಿಕಾರಿ ಡಾಕ್ಟರ್ ಅರುಣ್ ಪಿಜಿ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಎಂ ಶಕುಂತಲಾ. ಇಂದಿನ ಈ ಆರೋಗ್ಯ ಸಂಚಿಕೆ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.